ಓಕೆ, ಬಾಯ್ ಬಾಯ್ ಎಲ್ಲರಿಗೂ. ದೇವರು ಆಶೀರ್ವಾದ. ಹಾಂ ಬ್ರದರ್, ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ. ಒಳ್ಳೆಯವರಿಗೆ ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಆನಂದ್ ಕಿತ್ತೂರ್, ಏನು ಮಾಡ್ಕೊಂಡಿದ್ದೀರಾ ನೀವು? Thank you AJ. ಹೋಗಿ ಮಲಗು, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂದೆಲ್ಲ. ಅರಗಿಣಿ ಲೈವ್ ಎಂಡ್ ಆಯಿತಾ? Okay, bye bye bye, good night, thank you. ಐದು ಜನ ಇದ್ದೀರಾ. ಡಿಗ್ರಿ ಬಿ ಕಾಮ್ ಕಂಪ್ಲೀಟ್ ಆಗಿದೆ, ಹೌದಾ? ಏನು ಕೆಲಸ ಇವಾಗ? ಖಾಲಿ ಖಾಲಿ ಇರಬಾರ್ದಲ್ವ ಯಾವಾಗಲೂ. ಖಾಲಿ ಯಾಕಿದ್ದೀರಾ? ಕೆಲಸ ಮಾಡಿ ಏನಾದರೂ. ಎಷ್ಟು ವರ್ಷ ಆಯಿತು ಡಿಗ್ರಿ ಮುಗಿದು? Thank you Krishna brother. ಏನು ಊಟ ನಿಮ್ಮದು? ಏನು special? Okay, bye, good night Krishna brother. ಹಾಂ, ಹೋದರು ಆವಾಗಲೇ. Two years. ಮತ್ತು ಏನು ಕೆಲಸ ಮಾಡ್ತಿಲ್ವಾ ಇನ್ನು? ಏನು ಓದ್ತಿದ್ದೀರಾ, ಏನು ಕತೆ? ಬಿ ಕಾಮ್ ಅಂದರೆ ಏನೋ ವರ್ಕ್ ಮಾಡ್ತಿದ್ದೀರಾ ಅಂತ ಅರ್ಥ. ಖಾಲಿ ಇರಲ್ಲ ಯಾರು.
ಏನೂ ಇಲ್ಲ, ಏನೂ ಇಲ್ಲ ಅಂದರೆ ಏನಾದರೂ ಕೆಲಸ ಮಾಡಿ, ಓಕೆನಾ? ಡಾಲರು ಆಗಿದೆ, ಅರವತ್ತಾಗಿದೆ ಬ್ರದರ್, ಅರವತ್ತು ಅರವತ್ತಾಗಿದೆ. ಇನ್ನೇನು ಜಾಸ್ತಿ ಆಗ್ತಿಲ್ಲ, ವ್ಯೂಸ್ ಇಲ್ಲಲ್ವಾ, ಅದಕ್ಕಾಗಿ. ಏನಾರ ಇದ್ದರೆ ಹೇಳಿ. ಏನು ಹೇಳಿ? ಏನಾರ ಕೆಲಸ ಮಾಡಿ ಅಂದ್ರೆ ನನಗೆ ಕೇಳ್ತಿದ್ದೀರಲ್ಲ. ಓಕೆ ಕೃಷ್ಣ ಬ್ರದರ್, ಎಂಡ್ ಮಾಡ್ತೀನಿ. Okay, bye bye, good night. Thank you Anand, thank you. ಏನಾರ ಇದ್ದರೆ ಹೇಳಿ ಅಂದರೆ ನಾನೇನು ಹೇಳಿ, ನಾನು ಮನೇಲಿರೋದು ನೋಡಿ. ಬಿ ಬಿ ಕಾಮ್ ಓದಿದ್ದೀರಲ್ಲ, ಹೋಗಿ ಕೆಲಸ ಹುಡ್ಕೊಳ್ಳಿ. ಮೋಸ್ಟ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಸುಮ್ಮನೆ ಹೇಳ್ತಿದ್ದೀರಿ. ಓಕೆ, ಬಾಯ್ ಬಾಯ್, ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್. ಕೃಷ್ಣ ಬ್ರದರ್ಗೆ ನಾವು ಮಾತಾಡೋದು ಮೋಸ್ಟ್ಲಿ ಕೇಳ್ತಿಲ್ಲ ಅನಿಸುತ್ತೆ. Bye Anand brother, thank you. Krishna brother, thank you. ಎಲ್ಲರಿಗೂ ಬಾಯ್, ಗುಡ್ ನೈಟ್. ಶಾರದಾ, ನಾಳೆ ಲೈವ್ ಗೊತ್ತಿಲ್ಲ ಬ್ರದರ್. ನಾನು ಹೆಂಗೆ ಅಂದರೆ ಟೈಮ್ ಬಂತು ಹಾಗೆ, ಹೆಂಗೆ ಟೈಮ್ ಬರುತ್ತೆ ಹಾಗೆ. ಯಾಕಂದರೆ ನೆಟ್ ಇದ್ದರೆ ಲೈವ್ ಆನ್ ಮಾಡ್ತೀನಿ, ವಿಡಿಯೋ ಹಾಕಿ ನೆಟ್ ಖಾಲಿ ಆದರೆ ಇಲ್ಲ. ಹಾಗೆ ದಿನ ಮಾಡ್ತೀನಿ ಅಂತಿಲ್ಲ, ನೋಡ್ತೀನಿ ಏನಾಗುತ್ತೆ ಹಂಗೆ. ಓಕೆ, thank you sister ಅಂತಿದ್ರೆ ಓಕೆ.